ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ಸವಿ ರುಚಿ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತೇನಪ್ಪ ಅಂತಂದರೆ ಈ ಮಿಷನನ್ನು ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಈ ಮಿಷನ್ ಚೇಂಜ್ ಮಾಡಬೇಕು ಅಂತಂದರೆ ಇದು ಸ್ವಲ್ಪ ಸ್ಲೋ ಅಂದ್ಕೊಳ್ಳಿ ಮಿಷನ್ನು. ನಾನು ಸ್ಟಿಚ್ ಮಾಡಿದರೆ ಜಾಕ್ ಮಿಷನ್ ಬರುತ್ತೆ ನೋಡಿ, ಅದಕ್ಕೆ ಕನಸು ತುಂಬ ಇದೆ, ಆ ಮಿಷನ್ ತೊಗೋಬೇಕು ಆ ಮಿಷನ್ ತೊಗೋಬೇಕು ಅಂತ. ಜಾಕ್ ಮಿಷನ್ನು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನಾವು ಎಷ್ಟು ಫಾಸ್ಟಾಗಿ ಹೊಲಿತೀವೋ ಅಷ್ಟು ಫಾಸ್ಟಾಗಿ ಕೆಲಸ ಮಾಡುತ್ತೆ. ಬಟ್ ಈ ಮಿಷನ್ ಫಾಸ್ಟಾಗಿದೆ, ಆದ್ರೂ ಫಸ್ಟ್ ನಂದು ಚಿಕ್ಕ ಮಿಷನ್ ಇತ್ತು, ಅದಾದಮೇಲೆ ಈ ಮಿಷನ್ ತೊಗೊಂಡೆ. ಸ್ವಲ್ಪ ಹಪ್ ಹಾಕ್ಯಂತ ಹೋಗ್ಬೇಕಲ್ವ, ಅದಕ್ಕೆ ಜಾಕ್ ಮಿಷನ್ ತೊಗೋಬೇಕು. ಮತ್ತು ಎಂಬ್ರಾಯ್ಡ್ರಿ ವರ್ಕು, ಮಿಷನ್ ವರ್ಕ್ ಬರುತ್ತಲ್ಲ ದೊಡ್ಡದು, ಒಂದೂವರೆ ಲಕ್ಷ, ಅದನ್ನು ತೊಗೋಬೇಕಂತ ಆಸೆ ಇದೆ. ಯಾವಾಗ ತೊಗೊಳ್ಳೋದು ಯಾವಾಗ ಬಿಡೋದು ಒಂದು ಗೊತ್ತಿಲ್ಲ. ನಮ್ಮ ಹಳ್ಳಿ ಕಡೆ ನೋಡಿದರೆ ಒಂದು ಬ್ಲೌಸ್ ಹೊಲಿದ್ರೆ ನೂರು ಇನ್ನೂರು ರೂಪಾಯಿ ದುಡ್ಡು ಕೊಡ್ತಾರೆ. ನನ್ನ ಆಸೆ ಏನಪ್ಪ ಅಂತಂದರೆ ನಾನು ದುಡಿದು ನನ್ನ ಕೈಯಾರೆ ನನ್ನ ದುಡ್ಡಿಂದಾನೇ ನಾನು ತೊಗೋಬೇಕಂತ ಆಸೆ ಇದೆ. ಏನು ಮಾಡೋದು, ಲೋನ್ ತೆಗಿಬೇಕು ಅಂತಂದರೆ ಮಂತ್ಲಿ ಮಂತ್ಲಿ ಕಟ್ಟೋ ಯೋಗ್ಯತೆ ಇರಬೇಕು. ತುಂಬ ಆಸೆಗಳಿದ್ದಾವೆ ಸ್ನೇಹಿತರೆ, ಆದರೆ ಕೈಲಿ ಆಗ್ತಿಲ್ಲ. ನೋಡೋಣ, ಇದರಲ್ಲೇ ನಮ್ಮ ಜೀವನ ಸಾಗುತ್ತೋ ಅಥವಾ ಇನ್ನು ಮುಂದೆ ಮುಂದೆ ದೊಡ್ಡ ದೊಡ್ಡ ಆಫರ್ ಬರುತ್ತಾ ಇಲ್ಲ ಅಂತ. ನಮ್ಮ ಆಸೆಗಳನ್ನು ಈಡೇರಿಸೋರು ಸದ್ಯಕ್ಕೆ ಇದ್ದಾರೆ. ಬಟ್ ನಮ್ಮ ಒಂದು ಅನಿಸಿಕೆ ಏನಪ್ಪ ಅಂದರೆ ನಾವು ದುಡಿದು ನಮ್ಮ ಒಂದು ಆಸೆಗಳನ್ನು ಪೂರೈಸಿ ಹೋಗ್ಬೇಕು ಅಂತ ಆಸೆ. ಆದರೆ ಜಾಕ್ ಮಿಷನ್ ಇದೆ, ಅದೊಂದು ಕನಸಿದೆ ಜಾಕ್ ಮಿಷನು. ಮತ್ತು machine work, embroidery work machine ದುಡ್ಡು ದುಡಿದು ಬರುತ್ತಲ್ಲ, ಒಂದೂವರೆ ಲಕ್ಷ ಏನೋ ಇದೆ ಅದು, ಅದನ್ನು ತೊಗೋಬೇಕು. ಸಿಟಿ ಕಡೆ ಸೆಟ್ಲ್ ಆಗಬೇಕು. ಆಸೆಗಳಿಗೆ ನಿಲ್ಕೇ ಇಲ್ಲ ಹೆಣ್ಮಕ್ಳಿಗೆ, ಏನು ಮಾಡೋದು. ಇದು ಒಂದು ಬ್ಲೌಸ್ ಅದೇ ನೋಡಿ, ಇವತ್ತು ನೋಡ್ತಾ ಇರ್ಬೋದು. ಈ ರೀತಿ ಈ ಡಿಸೈನ್ ಇಟ್ಟು ಈ ರೀತಿ ಹೊಲ್ದಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ. ಕಾಣಿಸ್ತಾ ಇದೆಯಾ? ಗೋಲ್ಡು ಸ್ವಲ್ಪ ಮೆರೂನು ಮಿಕ್ಸ್ ಮಾಡಿ ಸ್ಟಿಚಿಂಗನ್ನು ಮಾಡಿದ್ದೀನಿ. ಇನ್ನೊಂದೇನಪ್ಪ ಅಂತಂದರೆ ಇದು ಕೂಡ ಅಷ್ಟೇ, ಇದು ಪಕ್ಕಾ ರೆಡ್ ಬರಲ್ಲ, ಮೆರೂನ್ ಟೈಪ್ ಬರುತ್ತೆ. ಇದು ಕೂಡ ಪ್ಲೇನ್ ಸಾದಾ ಜಾಕೆಟು. ಇದು ಕಟ್ಟಿಂಗ್ ಬೇಕಂದರೆ ಶಿಲ್ಪಾ ಹೇಗ್ನ ವ್ಲಾಗ್ಸಲ್ಲಿದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ನೋಡ್ತಾ ಇರ್ಬೋದು, ಇದು ಸಿಂಗಲ್ ಬ್ಲೌಸ್. ಇನ್ನೊಂದಿದೆ, ಹಾಂ ಇದು ಇದು ಅಷ್ಟೇ normal blouse, single blouse, cotton blouse ಆಗಿರೋದ್ರಿಂದ ಥಿಕ್ನೆಸ್ ಇದೆ ಬಟ್ಟೆ. ಹಾಗಾಗಿ ನಾನು ಪೈಪಿಂಗು ಥ್ರೆಡ್ ಪೈಪಿಂಗನ್ನು ಕೊಟ್ಟು ಸ್ಟಿಚಿಂಗನ್ನು ಮಾಡಿದ್ದೀನಿ. ಇದು ಕಂಪ್ಲೀಟ್ ಆಗಿದೆ. ಇವಾಗ ಇದನ್ನು ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡ್ತಾ ಮಾಡ್ತಾ ಯೋಚನೆ ಮಾಡಿದೆ, ಏನಾದರೂ ಒಂದು ಇದನ್ನು ಮಾಡಬೇಕಲ್ಲ, ಸುಮ್ಮನೆ ಇಲ್ಲೇ ಕೂತ್ಕೊಂಡ್ರೆ ಇಲ್ಲೇ ಇದ್ಬಿಡ್ತೀವಿ, ಏನಾದರೂ ಮುಂದುವರಿಬೇಕಲ್ಲ ಅಂತ ಆಸೆ. ಅದಕ್ಕೆ ಲೋನ್ ಆದರೂ ತಗ್ಸೋಣ ಅಂತ ಇದ್ದೀನಿ. ಏನು ಮಾಡೋದು ಏನು ಮಾಡೋದು ಗೊತ್ತಿಲ್ಲ, ಬಟ್ ಕಟ್ಟಬೇಕಲ್ವ ಮಂತ್ಲಿ ಮಂತ್ಲಿ, ಅದು ಭಯ ಆಗ್ತಿದೆ. ಲೋನ್ ಮಾಡಿ ಮಿಷನ್ ತೊಗೊಳೋದ್ರಿಂದ ಲಾಭ ಆದರೆ ಓಕೆ, ಅಪ್ಪಿತಪ್ಪಿ ನಮ್ಮ ನಾವು ತೊಗೊಂಡಿರೋಂಥ ಲೋನಿಗೂ ಮತ್ತು ನಮ್ಮ ಒಂದು ಬಿಸ್ನೆಸ್ಗೂ ಇದಾಗಬೇಕು, ಈಕ್ವಲ್ ಆಗಬೇಕು, ಎಕ್ಸ್ಟ್ರಾನೇ ಆಗಬೇಕು, ಲಾಭಾಂಶನೂ ಆಗಬೇಕು. ನೋಡೋಣ, ಸ ಶತ ಪ್ರಯತ್ನ ಏನೆಲ್ಲ ಆಕತಿ ಅಂತ. ಆದರೂ ಕನಸು ನನಸಾಗಬೇಕು, ಅದೇ ಆಸೆ, ಎಲ್ಲ ನಿಮ್ಮಂಥವ್ರ ಆಶೀರ್ವಾದ. ಓಕೆ ಸ್ನೇಹಿತರೆ, ಹಿಂಗೆ ಕನಸು ಕಾಟ್ ಕಾಣ್ಕೊಂತ ಕೂತು ಹಿಂಗೆ ಕನಸು ಕಾಣ್ತಾ ಇರಬೇಕಾ ಅಥವಾ ಏನಾದರೂ ಮುಂದೆ ಸಕ್ಸಸ್ ಆಗುತ್ತಾ ಜರ್ನಿ, ನನ್ನ ಜರ್ನಿ ಅಂತ ನೋಡೋಣ. ಹ್ಞೂ ನೋಡೋಣ. ಆದರೆ ಅಂತಾರೆ ಮನಸ್ಸು ಮಾಡಿದ್ರೆ ಎಲ್ಲವೂ ಎಲ್ಲವೂ ಸಾಧ್ಯ ಅಂತ. ಆದರೆ ಕೆಲವೊಂದು ವಿಷಯದಲ್ಲಿ ಎಲ್ಲನೂ ಸಾಧ್ಯ ಆಗಲ್ಲ. ಮನಸ್ಸಿಗಿಂತ ದೊಡ್ಡದು ಯಾವುದಿಲ್ಲ, ಬಟ್ ಕೈಲಿಂದ ಬೇಕಲ್ವ. ಮನಸ್ಸಿನ ಎಲ್ಲೆಲ್ಲೋ ದೋಚುತ್ತೆ, ಬಟ್ ನಮ್ಮ ಕೈಯಲ್ಲಿ ಬೇಕಲ್ವ ಅರ್ನಿಂಗ್ಸು, ಅದು ಬೇಕು. ಸದ್ಯಕ್ಕೆ ಅದು ದೊಡ್ಡ ಕನಸು ಕಾಣೋದೆಲ್ಲ ಬೇಡ ಸ್ನೇಹಿತರೆ. ಸದ್ಯಕ್ಕೆ ನಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟರಲ್ಲೇ ನಾವು ಇರೋಣ ಅಂತ ಅನಿಸುತ್ತೆ. ಬಟ್ ಹಿಂಗೆ ಹಿಂಗೆ ಇದೇ ಥರ ಎಷ್ಟು ದಿನ ಅಂತ ಇರಬೇಕು? ಸ್ವಲ್ಪ ದೊಡ್ಡ ಮಟ್ಟಿಗೆ ನಾವು ದುಡಿಬೇಕು, ಮಾಡಬೇಕು, ಗಳಿಸ್ಬೇಕು ಅಂತ ಆಸೆ. ಆಸೆಗಳಿಗೆ ಕೊನೆ ಇಲ್ಲ. ಹ್ಞೂ ಏನಾಗುತ್ತೋ ಆಗಲಿ, ನೋಡೋಣ. ಅದೇ ಲೋನ್ ಮಾಡೋಣ ಅಂತ ಇದ್ದೀನಿ. ಲೋನ್ ಮಾಡಿಸಿದ್ರೆ ವರ್ಕ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಆ ಮಿಷಿನಿಂದ ಫಾಸ್ಟಾಗಿ ಸ್ಟಿಚಿಂಗ್ ಮಾಡ್ಬೋದಲ್ವಾ, ಅದಕ್ಕೋಸ್ಕರ. ಇದರಲ್ಲಿ ದಿನಕ್ಕೆ ಏನಿಲ್ಲ ಅಂದ್ರೂ ಒಂದು ಐದರಿಂದ ಆರು ಬ್ಲೌಸು ಸ್ಟಿಚಿಂಗ್ ಮಾಡ್ಬೋದು. ಬೆಳಗ್ಗೆ ಎಂಟು ಗಂಟೆಯಿಂದ ಬೇಡ ಹತ್ತು ಗಂಟೆ ಅಂದ್ಕೊಳ್ಳಿ. ಎಲ್ಲ ಕೆಲಸ ಟಿಫನ್ ಗಿಫನ್ ಎಲ್ಲ ಮಾಡಿ, ಎಲ್ಲ ಕೆಲಸ ಮನೆ ಕೆಲಸ ಮಾಡಿ ಹತ್ತು ಗಂಟೆ ಕೂತ್ಕೊಂಡು ಸಂಜೆ ಆರು ಗಂಟೆ ಅಂದರೂ ಕೂಡ ಲೈನಿಂಗ್ ಲೈನಿಂಗು ಒಂದು ಐದರಿಂದ ಆರು ಬ್ಲೌಸ್ ಹೊಲಿಬೋದು. ಆ ಸಿಂಗಲ್ ಬ್ಲೌಸ್ ಕೇಳ್ತೀರಾ, ಅದು ಆಗೋದೇ ಇಲ್ಲ. ಸಾಗ ಅದು ಈ ಲೈನಿಂಗ್ ಬ್ಲೌಸ್ ಸ್ಟಿಚಿಂಗ್ ಮಾಡ್ಬೋದು, ಸಿಂಗಲ್ ಬ್ಲೌಸ್ ಅಂತೂ ಸಾಗೋದೇ ಇಲ್ಲ. ಅದು ಕೊಡ್ತಾರೆ ಎಪ್ಪತ್ತು ಎಂಬತ್ತು ರೂಪಾಯಿ ಅದು ಲೈನಿಂಗ್ ವಿತೌಟ್ ಲೈನಿಂಗು. ಈ ಲೈನಿಂಗ್ ಕೊಡ್ತಾರೆ ನೂರ ಐವತ್ತು ರೂಪಾಯಿ. ಅಪ್ಪಿತಪ್ಪಿ ಸ್ವಲ್ಪ ಡಿಸೈನನ್ನು ಆಚೆ ಈಚೆ ಮಾಡಿದಂತಂದ್ರೆ ಒಂದು ಇನ್ನೂರು ರೂಪಾಯಿ ಕೊಡೋದಕ್ಕೆ ಅಮ್ಮಮ್ಮ. ಎಲ್ಲನೂ ಲೆಕ್ಕಾಚಾರ ಹಾಕ್ತಾ ಇದ್ದೀನಿ, ನೋಡಬೇಕು ಏನಾಗುತ್ತೆ ಅಂತ. ಕಮೆಂಟ್ ಮೂಲಕ ತಿಳಿಸಿ ಏನು ಮಾಡಬೇಕು ಏನಿಲ್ಲ, ಈ ಥರ ಹೋಗಿ ಆ ಥರ ಹೋಗಿ ಅಂತ ನೀವಾದ್ರೂ ಐಡಿಯಾಸ್ ಕೊಡಿ, ನೋಡೋಣ ಏನಾಗುತ್ತೆ ಅಂತ. ನಮ್ಮ ಆಸೆಗಳೇ ಹಿಂಗೆ ಇರುತ್ತಾ ಅಥವಾ ಈಡೇರುತ್ತಾ ಅಂತ ನೋಡಬೇಕು. ಎಲ್ಲೋ ಮಾತಾಡ್ಕೊಂಡು ನೋಡ್ತಾ ಮಾತಾಡ್ತಾ ಇಲ್ಲ, ಎಲ್ಲೋ ನೋಡ್ಕೊಂಡು ಮಾತಾಡ್ತಾ ಇಲ್ಲ, ನಿಮ್ಮ ಜೊತೆನೇ ಮಾತಾಡ್ತಾ ಇದ್ದೀನಿ ಥಿಂಕ್ ಮಾಡ್ಕೊಂಡು ಏನು ಮಾಡಬೇಕು ಏನು ಮಾಡಬೇಕು ಅಂತ. ಓಕೆ ಸ್ನೇಹಿತರೆ, ತಲೆಗೆ ಹುಳ ಬಿಟ್ಟಂಗೆ ಆಯ್ತು ನೋಡಿ ಇವಾಗ ನನಗೆ.